ಅಯ್ಯೋ ಯಾರಪ್ಪ, ಯಾರ್ ನೀನು? ಲೋ, ಆ, ಕುಮಾರ, ಬಾಪ್ಪ ಇಲ್ಲಿ, ಬಾಯ್ಲಿ. ಒಯ್ಯ ಬಿದ್ದೋಗ್ಬಿಡ್ತು ನಮ್ಮ ಮನೆ ಬಾಗ್ಲಲ್ಲಿ. ಆ, ಬಾಪ್ಪ ಇಲ್ಲಿ, ಬಾಪ್ಪ ಇಲ್ಲಿ.
ಓ ಇದಕ್ಕಪ್ಪ ಹೇಳು ಮ್ಯಾಕೆ ಹೇಳು, ಇದು ಯಾರಿದು?
ಅದ್ ಯಾರ್ ನೋಡ್ ಮಗ, ಮುಖ ಕಡೆ ಬಿದ್ದೋಗ್ಬಿಡ್ತು ಪಾಪ.
ಅಯ್ಯೋ ಅಯ್ಯೋ ಅಪ್ಪ, ಹಾಂ ಸುಸ್ತಾಯ್ತು, ನೀರು ಕೊಡ್ರಪ್ಪ ನೀರ. ಅಮ್ಮ ನೀರಂತೆ ಕೊಡಿಲ್ಲ ಒಂದು ಲೋಟಬ.
ಅಯ್ಯೋ ಕೈ ಕಾಲ ಸೋತ್ಕೊಂಡಾಗಾಯ್ತು. ಅಲ್ಲಿ ನಲ್ಲಿ ನೀರ್ ಬರ್ತಾವ, ಹಿಡ್ಕೊಡಪ್ಪ, ಹಿಡ್ಕೊಡು. ಅವ್ವ ಅವ್ವ ಎದ್ರಕೆನೆ ಆದಂಗಾಯ್ತು ಕಣಪ್ಪ.
ಅಯ್ಯ ಕುಣ್ಸನ. ಹಾಂ ಇರಪ್ಪ ಇರಪ್ಪ, ನಾನೇ ಕುತ್ಕೋತೀನಿ. ಹಾಂ ಇರು. ಕುಡೀರಿ ವಸಿಯ. ಹಾಂ ಬೇಡ ಕಣಪ್ಪ. ಅಪ್ಪ ನೀನು ಹಾಂ ನೀನು ಕು ಕು ಕುಮಾರ ಅಲ್ವಪ್ಪ? ಅಯ್ಯೋ ಕುಮಾರ ಕುಮಾರ ಕುಮಾರ, ಅಯ್ಯೋ ಅಯ್ಯೋ ಕುಮಾರ ಚೆನ್ನಾಗಿದೆಯಾ?
ಇದೆ ನೀವು ಅಯ್ಯ ಗೊತ್ತಾ ಮಗ ನಿನ್ಗೆ?
ಅದೇನೋ ಗುರ್ತೇ ಸಿಕ್ತಿಲ್ಲಪ್ಪ, ಯಾರು ನೀವು? ಅಯ್ಯೋ ನಾನು ಕಣಪ್ಪ, ನಾನು ನಾನು ನಿಮ್ಮ ಅಣ್ಣ ರಾಮ. ಅಣ್ಣ ನೀನಾ? ಅಯ್ಯೋ
ಅಯ್ಯೋ ನೀನು ಬಾಯಲ್ಲಿ ಇಟ್ಟಕ ಭಾಗ್ಯನ್ ಗಂಡ.
ಹ್ಞೂ ಕಣವ, ಹ್ಞೂ ಆ ಕರಮ್ಗೇಡಿ ನಾನೇಯ, ಆ ಕರಮ್ಗೇಡಿ ನಾನೇಯ.
ಅಯ್ಯೋ ನೀನು ಬಾಯಲ್ಲಿ ಇಟ್ಟಾಕಂತ ಹೋಗು. ಆ, ಇಷ್ಟು ವರ್ಷ ಎಲ್ಲಿ ಹೋಗಿದೆ ಮರೆಯ ನೀನು?
ಅಣ್ಣ ನಡಿ ಮನೆಗೆ ಹೋಗದ ನಡಿ. ನನ್ನ ಭಾಗ್ಯ ಹೆಂಗಿದಳು, ಭಾಗ್ಯ ಹೆಂಗಿದಳಲ್ಲ? ಅದಕ್ಕೆ ಚೆನ್ನಾಗಿ ಬರಕತೆ, ನಡಿ ಹೋಗದ ಮನೆಗೆ.
ಇರ್ಲಿ ಇರ್ಲಿ ಸುಮ್ಕಿರಪ್ಪ, ಸುಧಾರಿಸ್ಕೊಳ್ಳಿ ಸುಧಾರಿಸ್ಕೊಳ್ಳಿ ಸುಮ್ಕಿರು.
ಇಲ್ಲ ಕಲ್ಲ ಮಗ, ಇಲ್ಲ ಇಲ್ಲ, ಬರಕಿಲ್ಲ ನಾನು, ನಾನು ಬರಕಿಲ್ಲ ನಾನು, ನಾನು ಹೊಂಟೋಗ್ಬೇಕು ಇಲ್ಲಿಂದ, ನಾನು ಹೊಂಟೋಗ್ಬೇಕು. ಅಣ್ಣ ಸುಮ್ಮನೆ ಎಲ್ಗೋದೆ ನೀನು? ಎಲ್ಗೋಗಿದೆ? ಎಷ್ಟು ದಿವಸ ಇಷ್ಟು ದಿವಸ ಎಲ್ಲಿದ್ದೆ ನೀನು? ಎಲ್ಲಿದ್ದಣ? ನಿನ್ನ ಜೊತೆ ಬಂದ್ರೆ ಮಾದೇವಿ ಅವಳೆಲ್ಲಿದ್ದಳು? ಅಯ್ಯೋ ಅದೊಂದು ದೊಡ್ಡ ಕತೆ ಕಣಪ್ಪ, ಅದೊಂದು ದೊಡ್ಡ ಕತೆ. ನಾನು ನಿಧಾನವಾಗಿ ಹೇಳ್ತೀನಿ, ನಿಧಾನವಾಗಿ ಹೇಳ್ತೀನಿ. ನನ್ನ ಭಾಗ್ಯನ ಮಾತ್ರ ನನ್ನ ನಾನು ಬಂದಿರೋ ವಿಷಯ ಹೇಳ್ಬಿಡಿ. ಅವಳು ನನ್ನ ಮಕ ನೋಡೋಕೆ ಇಷ್ಟಪಡೋಕ್ಕಿಲ್ಲ. ನಾನು ಒಂದೊಂದು ಥರದಲ್ಲಿ ಹೊಟ್ಟೆ ಉರ್ಸಿದಾನ ಅವಳನ್ನ. ಹಾಂ ಅವಳು ಇಷ್ಟಪಡಂಗೆ ನಾನು ಇದ್ದೇನಾ? ನಿಜವಾಗ್ಲೂ ಅವಳು ಅವಳ ಪ್ರೀತಿಗೆ ತಕ್ಕೊಂಡು ನಾನಲ್ಲ. ನಿಮ್ಮ ತಮ್ಮಯ್ಯ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ತಮ್ಮಯ್ಯ ಅಂತೀನಿ. ದಯವಿಟ್ಟು ನಿಮ್ಮ ತಮ್ಮಯ್ಯ ಯಾರುವೇ ಯಾರುವೇ ಅವಳಿಗೆ ನನ್ನ ವಿಷಯ ಹೇಳ್ಬಿಡಿ, ನಾನು ಬಂದಿರೋ ವಿಷಯವೇ.
ಸುಮ್ ಕೂತ್ಕೊ ಮಗ, ಸರಿಯಾಗಾಡ್ತಿ ಕತೆ. ಸುಮ್ಮನೆ ಇರ್ಬೇಕು. ಅದೇ ಕಂಗಂದಿಯ ನೀನು ಇಷ್ಟು ವರ್ಷ ಅವಳನ್ನ ದೂರ ಮಾಡ್ಬಿಟ್ಟು ದೂರ ಇಟ್ಬಿಟ್ಟು ಮೋಸ ಮಾಡಿದ್ದಿ, ಈಗ ಯಾಕಂಗ ಅಡಿ ನೀನು? ಕೂತ್ಕೋ, ಮುಚ್ಕೊಂಡು ಬಾಯ. ಆ, ನಾನು ಹೋಗಿ ಕರ್ಕ ಬರ್ತೀನಿ.
ನಡಿಯಣ ನಡಿಯಣ ಮನೆ ತಕ್ಕೆ ಹೋಗದ ನಡಿಯಣ. ಇಲ್ಲ ಕಣಪ್ಪ ಇಲ್ಲ, ನಿನ್ನ ಅಮ್ಮ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ ಕುಮಾರ. ನನಗೆ ಅದು ಹೆಂಗೆ ಬಂದು ನನಗೆ ಗೊತ್ತಾಗಿಲ್ಲ ಕಲ. ನಾನು ಇದೇ ಊರಿಗೆ ಬಂದೀನಿ, ನಮ್ಮೂರಿಗೆ ಬಂದೀನಿ ಅನ್ನೋದು ನನಗೆ ಅರಿವಾಗ್ಲಿಲ್ಲ. ಎಲ್ಲರೂ ದೂರ ಕೊಟ್ಟೋಗೋದು ಅನ್ಕೊಂಡು ಬಂದು ಎಲ್ಲ ಒಂಥರ ನಿನ್ಸಪ್ಪ ಈ ಟಿಕೆಟ್ನ ಟಿಕೆಟ್ನ ಯಾವ ಊರು ಕೊಡಬೇಕು ಅಂದರು ಕಾಸು ಕೊಟ್ಬಿಟ್ಟು ನಿನ್ಗೆ ಎಲ್ಲಿ ಬೇಕಲ್ಲಿ ನಿನ್ಸಪ್ಪ ನನ್ನ, ನಾನು ಆ ಬೆಪ್ಪಾರಿ ನಾನು ಯಾರೂ ಗೊತ್ತಿಲ್ಲ ನನಗೆ ಅಂತ ನಾನಾಗಂದೆ. ಅವ್ನು ಬಂದು ಬಂದು ಇದೇ ಊರಲ್ಲಿ ನಿನ್ಸ್ಬಿಟ್ಟು ಇಳಿಸ್ಬಿಟ್ಟಲೆ ಕಲ ಮಗ. ಇದು ನಮ್ಮೂರು ಅಂತ ನಂಗೆ ದೇವ್ರಣ್ಣಗೂ ಗೊತ್ತಿಲ್ಲ ನನಗೆ. ನಾನು ಭಾಗ್ಯನಿಗೆ ಮಕ್ಕ ತೋರ್ಸಂತ ಯೋಗ್ಯತೆ ಇಟ್ಕೊಂಡಿಲ್ಲ. ಅವಳಿಗೆ ನನ್ನಿಂದ ಭಾಳ ಅನ್ಯಾಯ ಆಗೋಗದೆ, ಇನ್ನು ಅನ್ಯಾಯ ಆಗೋದು ಬೇಡ. ಸುಮ್ಮನಿರಣ ಆಯಿತು, ಇಲ್ಲಿ ಗಂಟ ಮೋಸ ಮಾಡಿದೆ, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ, ಚೆನ್ನಾಗಿರ್ತೀನಿ ಅಂತ ನೀನು ಬಾಯಲ್ಲಿ ಬರ್ತಿಲ್ವ ನಿನಗೆ? ಏ ಸುಮ್ ಕೂತ್ಕೊಂಡು ನೀನು.
ಅದಕ್ಕಂಗಂತೀಯ ನೀನು?
ಅಪ್ಪ, ನಾನು ಕರ್ಕ ಬರ್ತೀನಿ, ಸುಮ್ಮನೀರು. ಕುಳಿಸ್ಕೊ ಮಗ ಕುಮಾರ, ಬಿಡ್ಬೇಡ ಬಿಡ್ಬೇಡ, ಎತ್ತಾಗೋ ಕಾಡಿದಂಗೆ ಇಟ್ಕೊ, ನಾನು ಕರ್ಕ ಬರ್ತೀನಿ. ಇಷ್ಟು ವರ್ಷ ಬೆಣ್ಣ ದೂರ ಮಾಡಿಬಿಟ್ಟು ಅದ ಮಾಡಿರೋ ತಪ್ಪು ಸಾಕಾಕಿಲ್ಲ ಅಂದ್ಬಿಟ್ಟು ಈಗಲೂ ಹಂಗಂತ ನೋಡು, ಎಷ್ಟು ಮಟ್ಕಂತಾನೆ ಅಂದ್ಬಿಟ್ಟು. ಸುಮ್ಮನೀರು ಮಗ, ಸುಮ್ಮನೀರು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೀರಪ್ಪ. ಆ ಭಗವಂತ ಆ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನೀರು, ಎಲ್ಲೂ ಹೋಗ್ಬೇಡ ಕುಮಾರ, ನಿಮ್ಮ ಅಣ್ಣನ ಬಿಡ್ಬೇಡ ಕಣಪ್ಪ, ಹಿಡ್ಕೊ ಕರ್ಕ ಬರ್ತೀನಿ.
ಅಣ್ಣ ಹಂಗ್ತಾನೆಯ ಒಂದು ಮುಗಿನ ಕರ್ಕೊಂಡು ಹೋದಲ್ಲ, ಒಂದು ತಿಂಗಳು ಮಗಿನ ಎಲ್ಲಣ್ಣ ಅದು? ಹಾಂ, ಅಯ್ಯೋ ಏನಂತ ಹೇಳನಪ್ಪ, ಏನಂತ ಹೇಳನೆ? ಅಲ್ಲ ಹ್ಮ್, ಯಾಕಣ್ಣ ಮಗ ಸತ್ತೋಯ್ತಾ? ಇಲ್ಲ ಇಲ್ಲ ಕಲ, ಅಯ್ಯೋ, ನನ್ನ ಮಗ ಮದುವೆ ಆಗವನೇ, ಆಲೆ ಮದುವೆ ಆಗಿ ಒಂದು ಮಗನೂ ಅದೇ. ಆ ಒಂದು ಮಗನೂ ಇದ್ದದು ಹೆಂಗೋ ಬಿಡೋಣ. ಅದಕ್ಕೆ ಪಾಪ ಅದನ್ನೇ ಕನ್ಸ್ ಕಾಣ್ತಿತ್ತು, ನನ್ನ ಮಗ ಬಂದೇ ಬರ್ತಾನೆ ಬಂದೇ ಬರ್ತಾನೆ ಅನ್ಕೊಂಡು. ಅಯ್ಯೋ ಮೂರು ಎರಡು ಎಕರೆ ಇದ್ವಲ್ಲ, ಜೊತೆಗೆ ಮೂರು ಎಕರೆ ತಗೊಂಡು ಐದು ಎಕರೆ ಜಮೀನು, ಮನೆ, ಆಮೇಲೆ ಇದ್ದಿದ್ದ ಮನೇನು ರೆಡಿ ಮಾಡಿಸ್ಕೊಂಡ್ಲು, ಆಮೇಲೆ ತಾಸಿ ಮನೇನು ಕೊಡ್ತಾ ಕುಂತವಳೆ. ಏನಿಲ್ಲ ಚೆನ್ನಾಗಿ ಅದಕ್ಕೆ ಸುಮ್ಕಿರು. ಕನ್ಸ ನೆನ್ಸು ಮಾಡ್ಬಿಟ್ಟೆ, ಹೆಂಗೋ ಬಿಡು. ಹ್ಮ್, ಎಲ್ಲ ಮಗ ಯಾವ್ರಲ್ಲಿದ್ದಾನು ಹೇಳು. ಅಯ್ಯೋ ಮಗ ಏನಂತ ಹೇಳಲ್ಲ, ಏನಂತ ಹೇಳನೆ, ನಡಿಬಾರ್ದು ಘಟನೆ ನಡೆದೋಯ್ತು ಕಲ ಮಗ, ನಡಿಬಾರ್ದು ಘಟನೆ ನಡೀತು, ನಡಿಬಾರ್ದು ಘಟನೆ ನಡೆದಿರೋದಕ್ಕೆ ನಾನು ಹಿಂಗೆ ಇರೋದೇ ಬೇಡ ಅಂದ್ಬಿಟ್ಟು ನಾನು ಊರು ಬಿಟ್ಟು ಬಂದ್ಬಿಟ್ಟಿದ್ದು. ಅಣ್ಣ ಏನು ಹೇಳ್ತಿದ್ದೀನಿ ನೀನು? ಹ್ಞೂ ಕಲ ಮಗ, ನಿಮ್ಮ ಈ ಮುಂಡೆ ದರ್ದ್ರ ಮುಂಡೆ ಮಾದೇವಿ ಆ ವೈದ್ಯನ್ಗೆ ನೀನು ನನ್ನ ಮಗ ಅಲ್ಲ, ನಾನು ನಿಮ್ಮ ಅವ್ವ ಅಲ್ಲ, ನೀನು ನನ್ನ ಸಾವಂತಿ ಮಗ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಲು. ಆ ವೈದ ಮನ್ಸು ಕೆಡ್ಸ್ಕೊಂಡು ಹೇಳ್ತೀನಿ ಮಗಿನೂ ಕರ್ಕೊಂಡು ದೇಶಾಂತರ ಹೊಟ್ಟೋದ. ಎಲ್ಲ ಅವನೇ, ಯಾತವ ಅವನೇ, ಒಂದೂ ಗೊತ್ತಿಲ್ಲ, ಒಂದೂ ಗೊತ್ತಿಲ್ಲ ಕಲ ಮಗ. ಅವ್ನು ಬಂದಮೇಲೆ ನಮಗೆ ಭಾಳ ಕಷ್ಟ ಆಗೋಯ್ತು ಕಲ. ಅವನು ಕಾಲು ಎತ್ಕಾಡ್ದ್ಮೇಲೆ ನಮಗೆ ನೆಮ್ಮದಿಲ್ದಂಗೆ ಆಯಿತು ಮನೇಲಿ. ಆಮೇಲಿಂದ ಭಾಳ ಅವಳು ಅವ್ನು ಹೋದ್ಮೇಲೆ ಮನೇಲಿ ಮಹಾಲಕ್ಷ್ಮಿನೇ ಹೋದಂಗೆ ಆಗೋಯ್ತು ಕಲ ಮಗ. ಮನೇಲಿ ನೆಮ್ಮದಿಲ್ದನೆಯ ಸಾಲ ಸೋಲ ಮಾಡ್ಕೊಂಡು ಸಾಲದವ್ರು ಅರ್ಥ ತಡೆಯೋಕ್ಕಾಗ್ದನೆಯ ನನಗೆ ಯಾಕೋ ಇರಬೇಡ್ದು ಅನ್ಸ್ಬಿಡ್ತು. ಎಲ್ಲಾರು ದೂರಕ್ಕೆ ಹೋಗಿ ಪ್ರಾಣ ಕಳ್ಕೊಬಿಡೋಣ, ಯಾರ ಕೈಗೂ ನನ್ನ ಹೆಣ ಸಿಗ್ಬೇಡ್ದು ಅಂದ್ಬಿಟ್ಟು ಬಸ್ ಕಂಡಕ್ಟ್ರಿಗೆ ಎಲ್ಲಾರು ನಿಲ್ಸಪ್ಪ ಅಂದೆ. ಅವ್ನು ನೋಡ್ರಿ ಈ ಊರಲ್ಲಿ ನಿಲ್ಸವ್ನೆ ನನ್ನ ಕರ್ಮಕ್ಕೆ. ಮಗ ನಿಮ್ಮ ಅದಕ್ಕೆ ಬಂದ್ಬಿಟ್ಟು ಸರ್ ಬರೋಕಿಲ್ಲ, ಮೊದಲು ನಾನು ಇಲ್ಲಿಂದ ಹೊಟ್ಟೋಗ್ತೀನಿ ಕಲ. ಅವಳಿಗೆ ಮಕ ತೋರ್ಸಕ್ಕೆ ಯೋಗ್ಯತೆ ಇಲ್ಲ ಕಲ ಮಗ ನನ್ನ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಾನು ಬಿಟ್ಬಿಡ್ಲ ಮಗ, ನಾನು ಹೋಯ್ತೀನಿ ನೋಡವ. ಅಮ್ಮ ಕರ್ಕೊಬರೋಕ್ಕಿಂತ ಮುಂಚೆಗೆ ನೀನು ಬಿಟ್ಬಿಡು ನನ್ನ. ಅಣ್ಣ ಸುಮ್ಮನಿರು, ಇಷ್ಟು ದಿವಸ ನೋವು ಕೊಟ್ಟು ಸಾಕಾಕಿಲ್ಲ ನೀನು, ಇನ್ನೂ ನೋವು ಕೊಡ್ಬೇಕಾ? ಇನ್ಮೇಲಾರೆ ಒಳ್ಳೇದಾಗಿ ಇತ್ಕೊಂಡು ಹೋಗು ಪಾಪ. ಆ, ನೀನು ಅವಳನ್ನ ಮಿಟ್ಕುರಿ ಮಾತು ಕಟ್ಕೊಂಡು ಅವಳಿಗೂ ಇನ್ಬಿಟ್ಟು ಹೋದೆ, ಅದಕ್ಕೆ ಎಷ್ಟು ಅನ್ವಾಸ ಹತ್ತಿದ್ರು ಗೊತ್ತಾ? ಏನೋ ಚರಗತಿ ಆಗಿರೋದಕ್ಕೆ ಇವತ್ತು ಊರೊಳಗೆ ಒಂದು ನೆಲೆ ಆದರೂ. ನಾವು ಊರೊಳಗೆ ಗಂಡಸುಗಳು ಆಗಿರೋ ಅಷ್ಟು ಕೂಡ ತಲೆ ಎತ್ಕೊಂಡ್ ಬಳಕಾಯ್ತಿಲ್ಲ, ಹಂಗೆ ಒಬ್ರ ಕೈಲಿ ಒಂದು ಬಿಟ್ಟು ಬಗ್ಗಿಸ್ಕೊಳ್ದಂಗೆ ಪಾಠ ಮಾಡ್ಕೊಬೈತದೆ ಎತ್ಕವ. ನಮ್ಗೆ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಗೊತ್ತಾ? ನೀನು ಎಲ್ಲೂ ಹೋಗ್ಬೇಡ ನೀನು, ಇರು ನೀನು ಸುಮ್ಮನೆ. ಇಲ್ಲ ಕಲ ಮಗ, ಇಲ್ಲ, ನಾನು ನಿಜಕ್ಕೂ ಅವಳಿಗೆ ಮಕ ತೋರ್ಸೋಂಥ ಯೋಗ್ಯತೆ ಇಲ್ಲ ಕಲ ಮಗ. ನೀನು ನನ್ನ ಮಾತು ಕೇಳಲ್ಲ ನೀನು ಮಗ, ನಾನು ಬಿಟ್ಬಿಡು ನೀನು ಇಲ್ಲಿಂದ, ನೀನು ಬಿಟ್ಬಿಡಪ್ಪ ನೀನು, ನಾನು ಹೋಯ್ತೀನಿ. ಅವಳು ಬರತ್ತೆ, ನಾನು ಹೊಂಟೋಗ್ಬೇಕು, ಬಿಟ್ಬಿಡು. ಅಣ್ಣ ಸುಮ್ ಕುತ್ಕೊಂಡು ನೀನು ಒಳ್ಳೆ ಮಕ್ಳಂಗೆ ಆಟ ಮಾಡಲ್ಲ ನೀನು. ಇವ ಅಮ್ಮ ತಾನೇ ಹೋಗಿ ಹೊಸಿ ಹೊತ್ತಾಯ್ತು, ಇನ್ನೂ ಬರ್ನೇವಲ್ಲ.
ಬರ್ತದೆ ಇರಮ್ಮ, ಇರೋಣ ನೋಡೋಣ. ನೀನು ಎಲ್ಲೂ ಒಪ್ಕೊಡ್ದು ನಿನ್ನ ಮೇಲಾರಿಯ ನೀನು ಅದಕ್ಕೆ ಕೊಟ್ಟೆ ನೀನು ಚೆನ್ನಾಗಿರೋ ನೀನು, ಆಯಿತಾ? ಇಲ್ಲ ಕಲ, ನನ್ನ ಮಕವ ನನ್ನ ಮಕ ನೋಡೋಕೆ ಅವಳು ಇಷ್ಟಪಡೋಕ್ಕಿಲ್ಲ. ನನಗೆ ಗೊತ್ತು ನನಗೆ. ನಾನು ನಾನು ಒಬ್ಬನೇ ದೂರ ಆಗಿದ್ರೆ ಅವಳು ನನ್ನ ಸಂಸಾಳು, ಜೊತೆಗೆ ಅವಳು ಎತ್ತಿದ ಮಗಿನ ಒಂದು ತಿಂಗಳು ಮಗಿನ ತಾಯಿಂದ ಮಗ ದೂರ ಮಾ ದೂರ ಮಾಡಿಬಿಟ್ಟೆ ನಾನು. ನಿಜವಾಗ್ಲೂ ಕರ್ಮ ನಾನು ಬಿಟ್ಟಿಲ್ಲ, ಇಲ್ಲಿ ಗಂಟು ನರ್ಕನೇ ಅನ್ಭವಿಸ್ತೀನಿ ಕಲ ಮಗ. ನೋಡು, ಅವಳು ಮಕ ತೋರ್ಸಂತ ಯೋಗ್ಯತೆ ನನಗಿಲ್ಲ ಮಗ. ನಿಂದ ಅಮ್ಮಯ್ಯ ಅಂತೀನಿ, ಬಿಟ್ಬಿಡು ನನ್ನ. ಹೇಳ್ದಷ್ಟು ಹೇಳೋಣ ನೀನು. ಒಳ್ಳೆ ಆಟ ಮಾಡ್ತೀಯಲ್ಲ ನೀನು, ಸುಮ್ ಕೂತ್ಕೋ. ನೋಡೋಣ, ನಮ್ಮ ಅತ್ತಿಗೆ ಅಂತೇಳು ಅಂತ ಗೊತ್ತು, ಮುಂದ್ಸರ ಒಪ್ಕೊಂಡೇ ಒಪ್ಕೊತದೆ. ನೀನು ಸುಮ್ಮನಿದ್ಬಿಡು ನೀನು, ನೀನು ತಲೆಗೆಡ್ಸ್ಕೊಬೇಡ ನೀನು. ಆಮೇಲೆ ನೋಡೋಕಾಯ್ತದೆ, ಮಗ ಸೊಸೆ ಹುಡ್ಕಕ್ಕಾಯ್ತದೆ, ಎಲ್ಲಿ ಹೋಗಿದಾರೆ ಹೋಗಿರ್ಲಿ, ಸುಮ್ಕಿರು ನೀನು. ಎಲ್ಲಿ ಹೋಗಿದಾರೆ ಏನು ಅಂತಾನೆ ಗೊತ್ತಿಲ್ಲ ಕಲ ಮಗ. ನನ್ನ ಮಗನೂ ಸೊಸೆನೂ ಹಾಳಾದ ಬಡ್ಡೆ ಇದೆ ನನ್ನಿಂದ. ನೆಮ್ಮದಿಲ್ದಂಗೆ ಆಗೋಯ್ತು ನನ್ನ ಮಗನಿಗೆ ಕಲ ಮಗ, ನೆಮ್ಮದಿಲ್ದಂಗೆ ಆಗೋಯ್ತು. ಏನು ಮಾಡಬೇಕು ಅಂತಾನೆ ಗೊತ್ತೈತಿಲ್ಲ ಕಲ. ನೀನು ಮಾಡ್ಬೇಡ ಈಗ, ಅದಕ್ಕೆ ಬರ್ಲಿ, ಸುಮ್ಕಿರು ನೀನು. ಏ
ಬಾ ಮಗ ಬಾ. ಓ, ನಿನ್ ಗಂಡ ಸಿಕ್ತು ಬಾ. ಅಮ್ಮ ಅಮ್ಮ ನಿಜ ಹೇಳ್ತಿದ್ಯಮ್ಮ? ಅಮ್ಮ ನನ್ಗೆ ಯಾಕೋ ಇದು ಕನಸು ಅನಿಸ್ತದೆ. ನಿಜಕ್ಕೂ ನನ್ನ ಗಂಡ ಬಂದಿದಾರ ಅಮ್ಮ? ಅಯ್ಯೋ, ನಾನು ಯಾಕವ ಸುಳ್ಳು ಹೇಳನೆ? ಬಾ ಬಾ ಬಾ, ಬಿರ್ನು ಬಾ, ನಮ್ಮ ಮನೆ ಕುಂತದೆ, ಬಾ ಬಾ ಬಾ. ಅಮ್ಮ ಅಮ್ಮ, ನನ್ನ ಮಗ ನನ್ನ ಮಗ ಎಲ್ಲಿ ಎಲ್ಲಿದ್ದಾನಂತೆ? ನನ್ನ ಮಗ ಎಲ್ಲಿದ್ದಾನಂತೆ? ಅಯ್ಯೋ, ನಾನು ಏನು ವಿಚಾರಿಸಿಲ್ಲ. ಬಾ ತಾಯಮ್ಮ, ಬಾ, ಬಿರ್ಬರ್ನೆ ಬಾ ಬಾ, ನಾನು ವಿಚಾರಿಸ್ನಿಲ್ಲಕ್ಕಂತೆ. ನೀನು ಕರ್ಕ ಬಂದ್ಬಿಡೋದಂತ ಬಂದೆ, ಕೇಳಕ್ಕಾಗ್ತದೆ. ಬಾ ಬಾ, ತಾಳ್ಮೆ ತಕ್ಕಂದು. ಹೆಂಗೋ ನನ್ನ ಮಗ ಅವನೇ, ನನ್ನ ಮಗ ಸಿಕ್ತ ಅಂತ ಅಂದ್ಬಿಟ್ಟು ನನ್ಗೆ ಅಷ್ಟೇ ಸಾಕು ಕಣಮ್ಮ, ನನ್ಗೆ ಅಷ್ಟೇ ಸಾಕು.
ಲೋ ಮಗ, ನಿಂದ ಅಮ್ಮ ಯಾಕಲ್ಲ ನಿನ್ನ ಕಾಲು ಕಟ್ಕೊತೀನಿ. ಲೋ ಹೋಗಕ್ಕೆ ಬಿಟ್ಬಿಡ್ಲ ಲೋ, ಅವಳಿಗೆ ಮಕ ತೋರ್ಸೋ ಯೋಗ್ಯತೆ ಇಲ್ಲ ಕಲ ಲೋ. ನನಗೆ ಅವಳು ಮುಂದ್ಗಡೆ ತಲೆ ತಗ್ಸಕ್ಕೆ ಆಯ್ಕಿಲ್ಲ ಕಲ ಲೋ ಮಗ. ನನ್ನ ಮಾತು ಕೇಳಲ್ಲ ನೀನು, ಬಿಟ್ಬಿಡ್ಲ ಮಗ ನನ್ನ. ಬಿಟ್ಬಿಡು ಅಪ್ಪ, ಬಿಟ್ಬಿಡು. ನಿಂದ ಅಮ್ಮ ಕಣಪ್ಪ, ನೀನು ಕಾಲು ಕಟ್ಕೊತೀನಿ ಲೋ ಮಗ, ಬಿಟ್ಬಿಡ್ಲ ಲೋ. ಬೇಡ ಕಲ ನನ್ನ, ನಾನು ಒಯ್ತೀನಿ ಕಣಪ್ಪ. ಸುಮ್ಮನೆ ಕುತ್ಕೋಣ ನೀನು. ಎಲ್ಲಿ ಗೊತ್ತಿಯಣ್ಣ ನೀನು? ಇಷ್ಟು ದಿವಸ ಮಾಡಿರೋ ತಪ್ಪು ಸಾಕಾಯ್ಕಿಲ್ಲ, ಇನ್ನೂ ತಪ್ಪು ಮಾಡ್ಬೇಕಾ? ಇನ್ನೂ ಹೊತ್ತಿಗೆ ಎಷ್ಟು ದಿವಸ ಗಂಟ ಹಿಂಗೆ ಶಿಕ್ಷೆ ಕೊಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋ. ಭಾಗ್ಯ ಭಾಗ್ಯ ಭಾಗ್ಯ, ನಾನು ಸಂಸ್ಬಿಡು ಭಾಗ್ಯ, ನಾನು ಸಂಸ್ಬಿಡು. ನಾನು ಮಾಡಿದ ತಪ್ಪಿಗೆ, ಮಾಡಿದ ಮೋಸಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ. ನಾನು ಸಂಸ್ಬಿಡು ನೀನು ಭಾಗ್ಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.